ಅಪಾರವಾದ ಶಕ್ತಿ ಇದೆ. ಈಗ ಬಿಳಿ ಸಾಸಿವೆ ಅಂತ ಸಾಮಾನ್ಯವಾಗಿ ಹೇಳ್ತಾರೆ, ಅದು ಮೃತ ಸಂಜೀವಿನಿ ಇದ್ದ ಹಾಗೆ. ಮತ್ತು ಈ ಜಟಾಮಾಸಿ, ಕೆಲವು ವಿಷಯ ಕೆಲವು ವಸ್ತುಗಳಿದ್ದಾವೆ, ಅವೆಲ್ಲ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸುಮ್ಮನೆ ಮನೆಯಲ್ಲಿ ಒಂದು ಕಡೆ ಹಾಕಿ ಇಟ್ಟರೂ ಸಹ ಅದು ಎನರ್ಜಿ ಕಾಣಿಸ್ತಾನೆ ಇರುತ್ತೆ. ನೀವು ಯಾವ ಮಂತ್ರ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ. ಈಗ ಮನೆಯಲ್ಲಿ ಪದೇ ಪದೇ ಕಾಯಿಲೆ ಬೀಳ್ತಾ ಇದ್ದಾಗ, ಪದೇ ಪದೇ ರೋಗ ಜೀವನ ಇದ್ದಾಗ, ಮನೆಯಲ್ಲಿ ಗೊಂದಲ ಇದ್ದಾಗ ಒಂದು ಸ್ವಲ್ಪ ಬಿಳಿ ಸಾಸಿವೆ ತಗೊಂಡು.
ಪ್ರಿಯ ವೀಕ್ಷಕರೇ, ಇಲ್ಲಿ ನೀವು ಈಗ ನೋಡುತ್ತಿರುವುದು ಸಂಕಲ್ಪ ಸಿದ್ಧಿ ಕಳಶ ಅಂತ. ಈ ಕ್ಷೇತ್ರಕ್ಕೆ ಬಂದು ನೀವು ಇದನ್ನು ತಗೊಂಡು ನೂರ ಎಂಟು ಸಲ ಓಂ ಕ್ರೀಂ ಕಾಳಿಕೆ ನಮಃ ಅಂತ ಹೇಳಿ ನೂರ ಎಂಟು ಸಲ ಪ್ರದಕ್ಷಿಣೆ ಮಾಡಿ ನಿಮ್ಮ ಸಂಕಲ್ಪ ಏನೇ ಇದ್ದರೂ ಈ ಕ್ಷೇತ್ರಕ್ಕೆ ಬಂದು ಸುತ್ತೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಇಲ್ಲಿ ಗುರುಗಳು ತುಂಬ ಚೆನ್ನಾಗಿ ಇದು ಮಂತ್ರ ಹೇಳ್ಕೊಡ್ತಾ ಇದ್ದಾರೆ. ನಿಮ್ಮ ಸಂಕಲ್ಪ ಏನೇ ಇದ್ದರೂ ಬಂದು ಇಲ್ಲಿ ಇದನ್ನು ತಗೊಂಡು ನೂರೆಂಟು ಸಲ ಪ್ರದಕ್ಷಿಣೆ ಮಾಡಿ ಕಟ್ಟಿ ನಿಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ.
ಗುರುಗಳೇ ನಮಸ್ಕಾರ.
ನಮಸ್ತೆ.
ಆ, ಇಲ್ಲಿ ಬಂದಂತ ಭಕ್ತಾದಿಗಳಲ್ಲಿ ಆ, ಎಲ್ಲರಿಗೂ ಅಂದ್ರೆ ಕಷ್ಟಗಳ ಪರಿಹಾರ ಆಗ್ಲಿ ಅಂತ ಈ ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ.
ಹೌದು.
ಬಂದಂತ ಭಕ್ತಾದಿಗಳಿಗೆಲ್ಲಾನು ಸಂಕಲ್ಪ ಸಿದ್ಧಿ ಕಳಶನ ಕಟ್ಟಿಸ್ತಾ ಇದ್ದೀರಾ, ಅದು ಈ ಮರದ ಕೆಳಗಡೆನೆ ಕಟ್ಟಿಸ್ತಾ ಇದ್ದೀರಾ. ಇದರ ವಿಶೇಷತೆ ಏನು ಅಂತ ತಿಳಿಸ್ಕೊಡಿ ಗುರುಜಿ.
ವಿಶೇಷತೆ ಏನಂದರೆ, ಪ್ರಪಂಚದಲ್ಲಿ ಪ್ರಖ್ಯಾತಿಯಾಗಿ ಇರಂಥ ಒಂದು ಮಹನೀಯರು ಅನೇಕ ಜನ ಇದ್ದಾರೆ. ಅದರಲ್ಲಿ ಶಿರಡಿ ಸಾಯಿರಾಮ್ ಸ್ವಾಮಿಗಳು ಅವರು ಬೇವಿನ ಮರ ಕೆಳಗೆ ಕೂತ್ಕೊಂಡು ಸತತವಾಗಿ ಅವ್ರು ಬೇವಿನ ಮರ ಕೆಳಗೆ ಕೂತ್ಕೊಂಡು ಧ್ಯಾನ ಕೂತ್ಕೊಳ್ತಾ ಇದ್ರು. ಯಾಕೆ? ಸ್ವಾಮಿ ವಿವೇಕಾನಂದರು ಕೂತ್ಕೊಳ್ತಾ ಇದ್ರು ಯಾಕೆ? ಎಲ್ಲ ಜ್ಞಾನಿಗಳು, ತ್ಯಾಗಿಗಳು, ಅನೇಕ ಜನ ಮಹನೀಯರು ಬೇವಿನ ಮರಕ್ಕೆ ಅಷ್ಟೊಂದು ಮಹತ್ವ ಕೊಟ್ಟು ಯಾಕೆ ಕೂತ್ಕೊಳ್ತಾ ಇದ್ರು? ಬಹಳ ಅದ್ಭುತವಾದ ಪ್ರಶ್ನೆ ಇದು. ಬೇವಿನ ಮರ ಸಾಮಾನ್ಯ ಅಲ್ಲ. ಬೇವಿನ ಮರದ ಒಂದು ಶಕ್ತಿ ಅದನ್ನು ಹೇಳ್ತಾ ಹೋದರೆ ಒಂದು ರಾಮಾಯಣ ಮಹಾಭಾರತದಷ್ಟೇ ಇದೆ. ಅದು ಹೆಂಗೆ ಭೂಮಿ ಮೇಲೆ ಬಂತು, ಭೂಮಿ ಮೇಲೆ ಹೆಂಗೆ ಸೃಷ್ಟಿಯಾಯಿತು ಬೇವಿನ ಮರ, ಕಾರಣ ಏನು, ಇವೆಲ್ಲ ಹೇಳಿ ಇನ್ನೊಂದು ಎಪಿಸೋಡಲ್ಲಿ ಬೇಕಾದ್ರೆ ಹೇಳೋಣ. ಇದು ಕಾಳಿ ದೇವಸ್ಥಾನ. ಇದು ಇದು ಸ ಇದು ಸತ್ಯನೇ ಹೇಳ್ಬೇಕು. ನಾವು ನಾವು ಈ ಮರ ನೆಟ್ಟೋರಂತೂ ಅಲ್ಲ. ಯಾಕಂದರೆ ನಮ್ಮ ಮಾತು ನಮಗೆ ಸಾಕ್ಷಿ. ನಾವು ಹೂ ಹೂಣಿ ಆಮೇಲೆ ಅದು ದೊಡ್ಡದಾಗಿ ಮತ್ತು ನಾವು ಕತೆ ಕಟ್ತಾ ಇದ್ದೀವಿ, ಅದು ಯಾರೇ ಹೆಂಗಾದ್ರೂ ತಿಳ್ಕೊಬಹುದು. ನಾವು ಈ ಮರನ ಹೂಣದವರೆಲ್ಲ. ಇಲ್ಲಿ ನಾವು ಕಾಳಿ ದೇವಸ್ಥಾನ ಕಟ್ಟಿದಾಗ, ಅಂದರೆ ಒಂದು ವಿಗ್ರಹ ಸ್ಥಾಪನೆ ಮಾಡಿದಾಗ, ಅದು ಇದಕ್ಕಿದ್ದಂಗೆ ಇದೇ ಜಾಗದಲ್ಲಿ ಅದನ್ನು ಒಂದು ಅಷ್ಟು ಗಿಡ ಸ ಪ್ರಾರಂಭ ಆಯಿತು. ನಾವು ಅದನ್ನು ಒಳ್ಳೇದಾಯಿತು ಅಂತ ಹೇಳ್ಬಿಟ್ಟು ನಾವು ಪೋಷಣೆ ಮಾಡಿದ ಸತ್ಯ. ಈ ಬೇವಿನ ಮರ ಅಂದರೆ ಅದರಲ್ಲಿ ಮುನ್ನೂರ ಮೂವತ್ತ್ಮೂರು ಕೋಟಿ ದೇವತೆಗಳ ಒಂದು ಅಪಾರವಾದ ಶಕ್ತಿ ಅಡಗಿರೋಂಥದ್ದು ಬೇವಿನ ಮರ. ಕಾರಣ ಏನು? ಎಲ್ಲ ಮರಗಳಿದಾವಲ್ಲ, ಅಡಗಿರ್ಬೋದಲ್ಲ, ಇದೆ.
ಇದು ಸಾಕ್ಷಾತ್ ಶ್ರೀಚಕ್ರ. ಈ ಬೇವಿನ ಮರ ಅನ್ನೋದು ಶ್ರೀಚಕ್ರ. ಶ್ರೀಚಕ್ರದಲ್ಲಿ ಮೂಲತಃ ಶ್ರೀಚಕ್ರ. ಅದರಲ್ಲಿ ಎಲ್ಲ ದೇವತೆಗಳನ್ನು ತಗೊಳ್ಳೋಂಥ ಶಕ್ತಿ ಇದೆ, ಎಲ್ಲ ದೇವತೆಗಳಿಗೂ ಪ್ರಾಣ ಕೊಡುವಂಥ ಶಕ್ತಿ ಇದೆ ಶ್ರೀಚಕ್ರ. ಅದು ಮಾನವನಲ್ಲೂ ಸ್ಥಾಪನೆಯಾಗಿದೆ. ಶ್ರೀಚಕ್ರದಿಂದನೇ ಮಾನವನ ಶ್ರೀಚಕ್ರ ಏನು ಪವರ್ ಇದೆಯೋ ಅಂಥ ಶ್ರೀಚಕ್ರನೇ ಮಾನವನ ದೇಹನೂ ಶ್ರೀಚಕ್ರನೇ. ಹಂಗಾಗಿ ಈ ಶರೀರದಲ್ಲಿರೋಂಥ ಒಂದು ಈ ದುಷ್ಟಶಕ್ತಿಗಳನ್ನು, ಮನೋಸಂಕಲ್ಪಗಳನ್ನು ಅವ್ರು ಯಾವ ರೀತಿ ಇದನ್ನು ತಗೊಳುತ್ತೆ ಅಂದರೆ, ಈ ಬೇವಿನ ಮರ, ಈ ಬೇವಿನ ಮರ ಕೆಳಗಡೆ ಇದನ್ನು ಕಟ್ಟಿದ್ದೀವಿ. ಈಗ ಇದರಲ್ಲಿ ತಾಂತ್ರಿಕ ವಸ್ತುಗಳೇ ಇರುವಂಥದ್ದು, ಇನ್ನೇನು ಮಹತ್ಕರವಾದ ವಸ್ತುಗಳಿಲ್ಲ. ಯಾಕಂದರೆ ಒಂದೊಂದು ವಸ್ತುಗಳಿಗೆ ಒಂದೊಂದು ಅಪಾರವಾದ ಶಕ್ತಿ ಇದೆ. ಈಗ ಬಿಳಿ ಸಾಸಿವೆ ಅಂತ ಸಾಮಾನ್ಯವಾಗಿ ಹೇಳ್ತಾರೆ, ಅದು ಮೃತ ಸಂಜೀವಿನಿ ಇದ್ದ ಹಾಗೆ. ಮತ್ತು ಈ ಜಟಾಮಾಸಿ, ಕೆಲವು ವಿಷಯ, ಕೆಲವು ವಸ್ತುಗಳಿದ್ದಾವೆ, ಅವೆಲ್ಲ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸುಮ್ಮನೆ ಮನೆಯಲ್ಲಿ ಒಂದು ಕಡೆ ಹಾಕಿ ಇಟ್ಟರೂ ಸಹ ಅದು ಎನರ್ಜಿ ಕಾಣಿಸ್ತಾನೆ ಇರುತ್ತೆ. ನೀವು ಯಾವ ಮಂತ್ರ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ. ಈಗ ಮನೆಯಲ್ಲಿ ಪದೇ ಪದೇ ಕಾಯಿಲೆ ಬೀಳ್ತಾ ಇದ್ದಾಗ, ಪದೇ ಪದೇ ರೋಗ ಜೀವನ ಇದ್ದಾಗ, ಮನೆಯಲ್ಲಿ ಗೊಂದಲ ಇದ್ದಾಗ ಒಂದು ಸ್ವಲ್ಪ ಬಿಳಿ ಸಾಸಿವೆ ತಗೊಂಡು ಭೈರವ ಮಂತ್ರ, ಅದು ಯಾವ ಮಂತ್ರ ಗೊತ್ತಿಲ್ಲ, ಓಂ ಭೈರವಾಯ ನಮಃ ಅನ್ನೋಷ್ಟೇ ಸಾಕ ನಾಮಸ್ಮರಣೆ. ಅದನ್ನು ಹೇಳ್ಕೊಂಡು ಸುಮ್ಮನೆ ಮನೆ ಸುತ್ತು ಚೆಲ್ಲಿದ್ರೆ ಸಾಕ್ಷಾತ್ ಅಷ್ಟ ಭೈರವರು ಅದಕ್ಕೆ ದಿಗ್ಬಂಧನ ಮಾಡಿ ಕಾವಲಿರ್ತಾರೆ ಅನ್ನೋ ಒಂದು ಪ್ರತೀತಿ ಇದೆ ಆ ಬಿಳಿ ಸಾಸಿವೆಗೆ. ಎಲ್ಲ ಕಾರ್ಯಗಳಿಗೂ ಅದು ಬಳಸ್ತಾರೆ. ಅದು ವಾಮಾಚಾರಕ್ಕೆ ಅಲ್ಲ, ಶಾಂತಿ ಹೋಮಕ್ಕೂ ಅಷ್ಟೇ. ಎಂಥೋ ಒಂದು ಕೆಡುಕು ದೋಷ ಆಗಿದ್ರು ಸಹ ಅದನ್ನು ತೆಗೆದು ಹೊರಗಡೆ ಹಾಕಿ ಉಚ್ಚಾಟನೆ ಮಾಡಿಸೋಂಥ ಒಂದು ಶಕ್ತಿ ಅದ್ರಿಗೆ ಅಂಥ ವಸ್ತುಗಳಿಗಿದೆ. ಅಂಥದನ್ನೆಲ್ಲ ಹಾಕಿ ನಾವು ಇಂಥ ಒಂದು ಅದ್ಭುತವಾದ ಒಂದು ಸಂಕಲ್ಪ ಸಿದ್ಧಿ ಅಂತ ಮಾಡಿರ್ತೀವಿ. ಅದು ಕಾಳಿ ಸಂಕಲ್ಪ ಸಿದ್ಧಿ. ಏನದರ ಅರ್ಥ? ಈಗ ಬರ್ತಾರೆ, ಸನ್ನಿಧಿಗೆ ಬರ್ತಾರೆ, ನಮ್ಮ ಹತ್ರ ಹೇಳ್ತಾರೆ, ನೂರಾರು ಜನ ಸಾವಿರಾರು ಜನ ಬರ್ತಾರೆ. ನಾವು ಎಷ್ಟು ಜನಕ್ಕೆ ಆನ್ಸರ್ ಮಾಡೋಕ್ಕಾಗುತ್ತೆ, ಎಷ್ಟು ಜನ ವಿಷಯಗಳನ್ನ ತಿಳ್ಕೊಳಕ್ಕಾಗುತ್ತೆ? ಅದಕ್ಕೆಲ್ಲ ಯೋಚನೆ ಮಾಡಿ ಗುರುಗಳ ಮುಖೇನ ಇದನ್ನು ತಿಳ್ಕೊಂಡು ಇದರಲ್ಲೇ ಅಂತಂಥ ವಸ್ತುಗಳನ್ನೆಲ್ಲ ಹಾಕಿ ಇದನ್ನು ಸಹ ದೇವಿ ಹತ್ರ ಇಟ್ಟು ಸಿದ್ಧಿ ಮಾಡಿರ್ತೀವಿ. ಇದು ಕಾಳಿ ಸಂಕಲ್ಪ ಸಿದ್ಧಿ ಅಂತಂದರೆ ಕಾಳಿಗೆ ಒಂದು ಪ್ರೀತಿ ಮಂತ್ರದಲ್ಲಿ ಅದನ್ನು ಸಿದ್ಧಿ ಮಾಡಿರ್ತೀವಿ. ಇದು ಯಾರ ಕೈಯಲ್ಲಿ ಹಿಡಿದು ದೇವಿ ಹತ್ರ ನಿಂತ್ಕೊಂಡು ಆ ಮೂಲ ಮಂತ್ರನ ಹೇಳ್ಕೊಡ್ತೀವಿ. ಅದನ್ನು ತೆಗೆದು ಕಾಳಿ ದೇವಸ್ಥಾನದ ಸುತ್ತು ನೂರ ಎಂಟು ಸುತ್ತು ಪ್ರದಕ್ಷಿಣೆ ಮಾಡಿ ಸಂಕಲ್ಪ, ಅವ್ರ ಮನಸ್ಸಲ್ಲಿ ಅದನ್ನ ಕೈ ಇಟ್ಕೊಂಡಿದ ತಕ್ಷಣ ಮನುಷ್ಯ ಏನು ಕದಿರ್ತಾನೆ ಅದನ್ನೆಲ್ಲ ಅದು ತಗೊಂಡಿರುತ್ತೆ. ಆ ಸಂಕಲ್ಪ ಮಾಡಿ ನೂರೆಂಟು ಸುತ್ತು ಪ್ರದಕ್ಷಿಣೆ ಮಾಡಿ ಮಂತ್ರ ಹೇಳಿ ಇಲ್ಲಿ ಕಟ್ಟಿಬಿಟ್ಟು ಹೋಗ್ತಾರೆ ಮನೆಗೆ. ಇದು ಕಟ್ಟಿಬಿಟ್ಟು ಹೋದರೆ ಈ ಬೇವಿನ ಮರ ಈಗಾಗಲೇ ಹೇಳಿದೆ ನಾನು, ಇದು ಮಹಾಸಿದ್ಧಿಯಾದ ಒಂದು ಬೇವಿನ ಮರ, ಶ್ರೀಚಕ್ರ, ಮುನ್ನೂರ ಮೂವತ್ತು ಕೋಟಿ ದೇವತೆಗಳ ವಾಸ ಮಾಡೋಂಥ ಒಂದು ಎನರ್ಜಿ ಈ ಶಕ್ತಿ ಇದಕ್ಕಿದೆ ಅಂತ ಆ ಬೇವಿನ ಮರ ಕೆಳಗಡೆ ಇದನ್ನು ಕಟ್ಟಿಸ್ತಾ ಇದ್ದೀವಿ. ಅದು ನಮ್ಮ ಪುಣ್ಯನೇ ಅಂತ ಹೇಳ್ಬಹುದು. ಅದು ಜೀವಂತ, ಯಾಕಂದ್ರೆ ಒಂದು ಮೂಲಕ್ಕೆ ಒಂದು ವಿಗ್ರಹಕ್ಕೆ ಎಷ್ಟು ಜೀವ ಪ್ರತಿಷ್ಠೆ ಕಳಾಕರ್ಷಣೆ ಕೊಟ್ಟು ನಾವು ಪ್ರತಿಷ್ಠಾಪನೆ ಮಾಡಿದಾಗ ಎಷ್ಟಿರುತ್ತೆ ಅದರ ನೂರು ಪಟ್ಟು ಒಂದು ಎಲ್ಲ ಸಸಿಗಳಿಗಿದೆ. ಯಾಕಂದ್ರೆ ಜೀವಂತ ಇರುತ್ತೆ. ಅವರು ಸಂಕಲ್ಪ ಮಾಡಿ ಈ ಈ ಬೇವಿನ ಮರ ಕೆಳಗೆ ಕಟ್ಟಿದಾಗ ಖಂಡಿತ ಅವರಿಗೆ ಒಳ್ಳೆಯದಾಗುತ್ತೆ. ಅದು ಅವ್ರ ನಂಬಿಕೆ ಮೇಲೆ ಆಗುತ್ತೆ. ಆಗೋಗ್ಬಿಡುತ್ತಾ? ಆಗಲ್ಲ. ದೇವರಂದರೆ ದೇವರೇ, ದೇವರಲ್ಲ ಅಂದರೆ ದೇವರಲ್ಲ. ಅದನ್ನು ನಾವು ಒತ್ತೊತ್ತಿ ಅವ್ರಿಗೆ ಹೇಳೋಕ್ಕಾಗಲ್ಲ. ಮನಸ್ಸಿನ ಭಾವ ದೇವತೆ. ಭಾವಶುದ್ಧಿಯಿಂದ ಏನೇ ಕೆಲಸ ಮಾಡಲಿ ಅದು ಫಲಿಸುತ್ತೆ. ಹಾಗೆ ಭಾವಶುದ್ಧಿಯಿಂದ ಬಂದು ಭದ್ರಕಾಳಿ ಹೆಸರು ಹೇಳಿ ಕಾಳಿ ಮಂತ್ರ ಹೇಳ್ಕೊಡ್ತೀವಿ, ಅದನ್ನು ಹೇಳಿ ನೂರೆಂಟು ಸುತ್ತು ಪ್ರದಕ್ಷಿಣೆ ಮಾಡಿ ಯಾವುದೇ ಸಂಕಲ್ಪ ಮಾಡಿ ಇಲ್ಲಿ ಕಟ್ಟಿದಾಗ ಅದು ಒಂಬತ್ತು ವಾರ ಅಂತ ಇಟ್ಟಿರ್ತೀವಿ. ಕೆಲವರೆಲ್ಲ ಅದನ್ನು ಕೇಳ್ತಾ ಇರ್ತಾರೆ, ಅದೇನು ಒಂಬತ್ತು ವಾರನೇ ಬರಲೇಬೇಕಾ ಅಂತ. ಮಾನವನ ಪ್ರತಿ ಕಷ್ಟ ನಷ್ಟಗಳಿಗೆ ನವಗ್ರಹಗಳ ಕಾರಣ. ಯಾವುದೇ ಒಂದು ಕುಂಡಲಿ ಜಾತಕ ನೋಡಿದ್ರೆ ನವಗ್ರಹಗಳಿಂದಲೇ ಬರೋಂಥದ್ದು. ಹಂಗಾಗಿ ನವಗ್ರಹ ಸಂಕೇತವಾಗಿ ಇಟ್ಟಿರ್ತೀವಿ. ಒಂದು ವಾರ ಬರೋಕ್ಕಾಗಲಿಲ್ಲ, ಇನ್ನೊಂದ್ಸರಿ ಬಂದು ಕಟ್ಟಲಿ, ಫಲಿಸಿಲ್ಲ ಇನ್ನೊಂದ್ಸರಿ ಪ್ರಯತ್ನ ಮಾಡಲೇಬೇಕಾಗುತ್ತೆ. ಹಾಗಾಗಿ ಇದನ್ನು ಕಟ್ಟಿದ್ದೀವಿ. ಈ ಕ್ಷೇತ್ರದಲ್ಲಿ ಬಂದು ಅನೇಕ ಜನ ಫಲ ಪಡ್ಕೊಂಡಿದ್ದಾರೆ. ಅದರಲ್ಲಿ ನೀವು ಅದ್ಭುತವಾಗಿ ಪಡ್ಕೊಂಡಿದ್ದೀರಾ ಅಂತ ಹೇಳ್ತಾ ಈ ಒಂದು ಮಹತ್ಕರವಾದ ಸಂಕಲ್ಪ ಸಿದ್ಧಿ ಕಳಶ ಇದ್ರ ಬಗ್ಗೆ ಹೇಳಿದ್ದೀವಿ.
ಹೌದು ಗುರುಜಿ.
ನೋಡಿದಂಥ ಭಕ್ತರು ಶುಕ್ರವಾರ ಮತ್ತು ಭಾನುವಾರ ಬಂದು ಉಮಾ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಬಂದು ಕಟ್ಟಿ ಫಲ ಪಡ್ಕೊಂಡು ಹೋಗಬಹುದು ಅಂತೇಳಿ ಈ ವಾಹಿನಿ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಅಂದ್ರೆ ನಾವು ಹಿಂದಿನ ಎಪಿಸೋಡ್ಗಳಲ್ಲಿ ನೋಡಿದೀವಿ, ತುಂಬಾ ಜನ ಒಂಬತ್ತು ವಾರನೇ ಕಳಶ ನಾವೇನ್ ಕಟ್ಟಿಲ್ಲ, ಎರಡು ವಾರ ಮೂರು ವಾರನೇ ಕಟ್ಟಿದೀವಿ, ಅದ್ರಲ್ಲೇ ನಮ್ಮ ಸಂಕಲ್ಪ ಮಾಡ್ಕೊಂಡಿದ್ದವೆಲ್ಲಾನು ನೆರವೇರಿದಾವೆ, ಇನ್ನು ಬೇರೆ ಸಂಕಲ್ಪಗಳನ್ನ ಮಾಡ್ಕೋತಾ ಇದೀವಿ, ಅದು ಒಂದು ಎರಡು ಆ, ಸಂಕಲ್ಪ ಕಳಶ ಕಟ್ತಿದ್ದಂಗೆ ನೆರವೇರಿದಾವೆ ಅಂತ ಹೇಳಿದ್ದಾರೆ.
ಹೌದು
ಆ, ಅದು ಇವಾಗ ನಿಮ್ ಮೂಲಕ ಇದು ವಿವರಣಾತ್ಮಕವಾಗಿ ಕೇಳಿದ್ದು ತುಂಬಾ ಸಂತೋಷ ಆಯ್ತು ಗುರುಜಿ.
ಹೌದು.
ಆ ಈ ವೀಕ್ಷಕರೇ, ಆ, ಈಗ ಸಂಕಲ್ಪ ಸಿದ್ಧಿ ಕಳಶದ ಬಗ್ಗೆ ಮಾಹಿತಿ ಕೊಟ್ಟರು ಗುರುಗಳು. ಮತ್ತೆ ನಮಗೆ ಗೊತ್ತಿಲ್ಲದಂತ ಎಷ್ಟೋ ವಿಷಯಗಳು ಗುರುಗಳನ್ನ ಮಾತಾಡಿಸ್ತಾ ಇದ್ರೆ ಅದು ತಿಳಿದು ಬರುತ್ತೆ. ಅವರು ಅವರೇ ಮಾತಾಡ್ತಾ ಇದ್ದಾರಾ ಇಲ್ಲ ಸಾಕ್ಷಾತ್ ಅಮ್ಮನೇ ಮಾತಾಡಿಸ್ತಾ ಇದ್ದಾರಾ ಅಂತ ಗೊತ್ತಾಗಲ್ಲ. ಇವಾಗ ಎಷ್ಟೋ ಜನಕ್ಕೆ ಬೇವಿನ ಮರದ ಬಗ್ಗೆ ಮಾಹಿತಿ ಗೊತ್ತಿರ್ಲಿಲ್ಲ, ಅದನ್ನು ಸಹ ತಿಳಿಸ್ಕೊಟ್ರು. ಆಮೇಲೆ ಮತ್ತೆ ನಾವೇ ಮನೆಯಲ್ಲಿ ಯಾವ ರೀತಿ ಅನುಷ್ಠಾನ ಮಾಡ್ಕೋಬೋದು, ನಮ್ಮ ಮನೆಗೆ ಯಾವ ರೀತಿ ಅಂದ್ರೆ ದಿಗ್ಬಂಧನನ ಮಾಡ್ಕೋಬೋದು ಅಂತ ಸುಲಭವಾಗಿ ಸಿಗುವಂತಹ ಒಂದು ಬಿಳಿ ಸಾಸಿವೆನಲ್ಲಿ ನಮಗೆ ಪರಿಹಾರಗಳನ್ನ ಅವರು ಸೂಚಿಸಿದ್ರು. ಆ, ಈ ತರ ಎಲ್ಲೂ ತ- ತಿಳ್ಕೊಂಡಿಲ್ಲ ನಾನು ಇದುವರೆಗೂನು. ಅದು ಈ ಶಕ್ತಿಪೀಠದಲ್ಲಿ ಮಾತ್ರನೇ ತಿಳ್ಕೊತಾ ಇರೋದು. ಇದನ್ನ ಯಾರು ನೋಡಿದಂಥ ವೀಕ್ಷಕರು ಅವರು ಮನೆಯಲ್ಲಿ ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂದ್ಬಿಟ್ಟು ಈ ಮೂಲಕ ಕೇಳ್ಕೊತಾ ಇದ್ದೀವಿ.